ಬನ್ನಿ ಫ್ರೆಂಡ್ಸ್, ಇವತ್ತಿನ ತಿಂಡಿ ಮಂಡಕ್ಕಿ ಮಾಡಿ ನೋಡ್ರಿ. ಹೋಳಿ ಹಬ್ಬ, ಮಕ್ಕಳೆಲ್ಲ ಹೋಳಿ ಆಡೋಕೆ ಹೋಗಿರ್ತಾಳೆ. ಯಾರೂ ಹೋಗಿಲ್ಲ, ಮಣಿಕಂಠ ಮನೆಯವರು ಎಷ್ಟೋ ಹೋಗಿದ್ದಾರೆ ಇಬ್ಬರು.
ಎಲ್ಲ ಸುಮ್ಮನೆ ಒಂದೇ ಪಟ್ಟು ಹಚ್ಕೊಳ್ಳಿ.
ಇಲ್ಲಪ್ಪ, ಬ್ಯಾಡ.
ಇಲ್ಲ, ಇಷ್ಟೇ ನಾನು
ಯಾಕೆ ಮತ್ತೆ ಮೈ ತಗೋ.
ಮೈ ತಕೊಂಡ್ರೆ ಮಕ್ಕ ಒರ್ಸ್ಕೊಂತಿ ಒಣ.
ಏ ಅಮೂಲ್ಯ ಹೊಡೀರಿ ಒಂದು ಪಿಪಿನ. ಬಿಡ ಕಟ್ಟಾಕ. ಅಯ್ಯೋ, ಆ ಕುರ್ತಿಗಳಲ್ಲಿ ಬಣ್ಣ ಹಾಕಕತ್ತ. ಏ ಇಲ್ಲ ನಿಮಗೆ.
ಅವ್ರಿಗವ್ರೆ ಹೊಡ್ಕಣಕಚ್ಚಾರ.
ಮಣಿ ಮಣಿ ಮಣಿ.
ಓಯ್ ಮಣಿ ಮಣಿ, ಅಲ್ಲಿ ದೇವಿಕಾ ಅಮ್ಮಂತಕ್ ಹೋಗ, ದೇವಿಕಾ ಅಮ್ಮಂತಕ್ಕೆ.
ಏ ಅವ್ನ ಬಟ್ಟಿ ನೋಡಲ್ಲೇ.
ದೇವಿಕಾ ಅಮ್ಮಂತಕ್ ಹೋಗ.
ಮಣಿಕಂಠ ಅಪ್ಪಾಜಿ ಬಂತ ಮಣಿ.
ವಾಡ ವಾಡ. ಓ ಏ ದೇವಿಕಾ ಮುಗಡಿಯ ಚಾರು ಗಡಿ ಬೇಡ.
ಏ ಒಳಗ ಹೋಗಿ ಹೊಡ್ದಂದ್ರ ಹೊಡ್ಸ್ಕೊಂತ ನಾನು ಮತ್ತೆ.
ಹಿಡ್ಕ.
ಏನ್ ಹೋಳಿ ಹಬ್ಬ ಆಯ್ತಾ? ಹೆಂಗಿತ್ತು? ಚೆನ್ನಾಗಿತ್ತಾ? ಯಾರು ಮಟ್ಟಿ ಹೊಡೆದಿಲ್ಲ?
ಆಗ್ಲೇ ಹೊಡೆದಿದ್ರು ನನಗೆ.
ಹಾ, ಸ್ನಾನ ಮಾಡಿ ಎರಡೆರಡು ಸತಿ ಆಟ ಆಡು. ಎಲ್ಲದ ಅಮ್ಮಲ್ಲ? ಅಪ್ಪ ಹೊಡಿತಿತ್ತು ಹೋಗು ನೀನು. ಬಿಸಿನೀರ್ದಾಗ ಬಸ್ ತಕೋಗು. ನಿನಗೆ ಆ ಡ್ರೆಸ್, ಹೊಸ ಡ್ರೆಸ್ ಹಾಕೊಂಡು ಹೋಗಿ ಬೀಳ್ತ ನಿನಗೆ ಹೊಡ್ತಗಳು. ಇಲ್ಲ ಅಮ್ಮಲ್ಲ.
ನಾನು ಇರ್ತೀನಿ.
ಹೋಳಿ ಹಬ್ಬದ ಫೋಟೋ ಇರ್ಬೇಕು, ಬರ್ರಿ ಇಲ್ಲಿ ಪಡ್ದಾಗೇನ.
ನಾನು ಏನಾರು ಹೇಳಿದ್ರೆ ನಿನ್ನ ಫೋನ್ ಇದ್ರೆ ನಿಮಗೆ ಯಾಕೆ ಬೇಕಂತ ನಾವೇನು ಹೇಳೋಣ?
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಏನೋ ಏನು ರೆಡಿ ಮಾಡ್ಕೊಂತಿದ್ದೀಯಮ್ಮ?
Face pack.
Face pack ready ಮಾಡ್ತಾ ಇದ್ದಾಳೆ. ಏನದು?
ಇದು ಮುಲ್ತಾನಿ ಮಿಟ್ಟಿ, ರೋಸ್ ವಾಟರ್ ಮತ್ತು ಮಿಲ್ಕ್.
ಮುಲ್ತಾನಿ ಮಿಟ್ಟಿ,
ರೋಸ್ ವಾಟರ್ ಮತ್ತು
ಹಾಲು. ಹಚ್ಕೊಳ್ಳ.
ಡ್ರೈ ಸ್ಕಿನ್ ಇರೋರಿಗೆ ಹಾಲು ಹಾಕ್ಕೊಳ್ರಿ, ನಾರ್ಮಲ್ ಸ್ಕಿನ್ ಇರೋರು ನೀರು ಹಾಕೊಳ್ರಿ.
ಅಂತ.
ನಿಂದು ಯಾವ್ದು ಮಮ್ಮಿ?
ಡ್ರೈ.
ನಂದು ಡ್ರೈ ಸ್ಕಿನ್, ಅದಕ್ಕೆ ಹಾಲು ಹಾಕೊಂತ.
ಮೋಟ್ರ್ ತೆಗ್ಕೊಂಬರನ್ ಬಿಡಮ್ಮ, ನೀರು ಬಿಟ್ಟಂಗೆ ಕಾಣಿಸಲ್ಲ. ಹೆಚ್ಚಿಗೆ ನೀನು ಅವ್ರಿಗೆ ತೋರಿಸ್ಲಿಲ್ಲ ಮುಲ್ತಾನಿ ಮಿಟ್ಟಿ.
ಇದೆ ಅದು.
ಇದೇ ಫೇಸ್ ಪ್ಯಾಕ್ ನೋಡಿ.
ಥರ ಇರುತ್ತೆ.
ಯಾಕೆ ಡಾರ್ಕ್ ಒಂಥರ ಕಾಣಿಸ್ತೈತೆ ಇದು ಇಡೆ.
ಎಷ್ಟು ಅಂದರೆ ಇದು ಅಮೌಂಟು?
ಇವಾಗ ಹಿಡ್ಕೊ.
ಇದು 50 ರೂಪಾಯಿ.
50 ರೂಪಾಯಿ. ಇವಾಗ ಚೆನ್ನಾಗಿ ಕಾಣಿಸ್ತೈತಿ ಬಿಡು, ಸಾಕು ಬಿಡು.
ಸೊ ಕೆಳಗೆ
ಇವಾಗ ಮಖಕ್ಕೆ ಹಚ್ಕೊಳೋಂಥ ಸಮಯ.
ಹಚ್ಕೊಳಕ್ಕಿಂತ ಮುಂಚೆ ಏನು ಮಾಡಬೇಕು?
ನೀ ಹೇಳ್ಬೇಕು ಅದನ್ನು.
ಮುಖನ ಕ್ಲೀನಾಗಿ ನೀವು ಯಾವ ಸೋಪ್ ಹಚ್ಕೊತೀರೋ ಆ ಸೋಪಲ್ಲಿ ತೊಳ್ಕೊಬೇಕು.
ಗೊತ್ತಾತು. ಒಂದಿನಕ್ಕೆ ಒಂದೇ ಟೈಮಾ?
ಹ್ಞೂ. ಹಾಲು ಹಾಕಿನಲ್ಲ ಮಮ್ಮಿ, ತಣ್ಣಗಾಗ್ತೈತೆ.
ತಣ್ಣಗಾಕತ್ತಾ?
ಮತ್ತು ಇದು ಪಿಂಪಲ್ಸ್ ಆಗಲ್ಲ ಇದನ್ನ ಹಚ್ಕೊಂಡ್ರೆ. ಪಿಂಪಲ್ಸ್.
ಬಿಡು. ಸಾಕು ಬಾ. ಈ ಕಡೆಗೆ ಹೇಳಿದ್ರೆ ಆ ಕಡೆ ಬೀಳ್ತೈತೆ, ಆ ಕಡೆಗೆ ಹೇಳಿದ್ರೆ ಈ ಕಡೆ ಬೀಳ್ತೈತೆ. ಎಷ್ಟೊತ್ತು ಬಿಟ್ಟು ತೊಳ್ಕೊಬೇಕು?
ಅದು ಒಣಗ್ತೈತಿ. ಒಣಗಿದ ಮೇಲೆ ಒಂಥರ ಅದು ಪೌಡ್ರು ಇರ್ತೈತಲ್ಲ, ಆ ಕಲರ್ ಆಗುತ್ತೆ, ಹಸಿ ಹಸಿ ಹೋಗುತ್ತೆ.
ಆ ಥರ ಕಲರ್ ಕಾಣ್ತೈತಲ್ಲ,
ಅವ್ರಿಗೆ ಗೊತ್ತಾಕತ್ತಿ ಹಚ್ಕೊಂಡ್ರೆ ಫೀಲಿಂಗ್ ಏನು ಅಂತ.
ತಡ್ರಿ, ಕಿಟಕಿದೆ ಸ್ಕ್ರೀನ್ದೇ ಬೆಳಕು ಕಾಣ್ತೈತಿ ಅದಕ್ಕೆ. ಇಲ್ಲಮ್ಮ ಕಲರ್ ಚೇಂಜ್ ಆಗುತ್ತಲ್ಲ, ಅದರಲ್ಲಿರೋಂಥ ಹಾಲು ಮತ್ತು ಇನ್ನೊಂದೇನು ರೋಸ್ ವಾಟರು ಫೇಶೆಲ್ಲ ಎಳ್ಕೊಳ್ಳುತ್ತೆ, ಅದನ್ನೆಲ್ಲ ಹೀರ್ಕೊಳ್ಳುತ್ತೆ.
ರೋಸ್ ವಾಟರ್.
ಅವಾಗದು ಫುಲ್ ವೈಟ್ ಆಗುತ್ತೆ. ವೈಟ್ ಆದಾಗ ಅವಳು ಮುಖ ತೊಳ್ಕೊತಾಳೆ.
ಇಷ್ಟೇ.
ಅವಳಿಗೆ ಗುಳ್ಳೆ ಆಗ್ತಾಯಿದ್ವು ಬೇಡ ಭಾಳ, ಅದಕ್ಕೆ ಹಚ್ಕೊಂಡಾಳ ನೋಡ್ರಿ. ಸಾಕು ಬಿಡು.
ನಿಜವಾಗ್ಲೂ ಮಮ್ಮಿ, ಯಾಕೆ ಸುಳ್ಳು ಹೇಳಬೇಕು, ಪಿಂಪಲ್ಸ್ ಭಾಳ ಆಗ್ತಿರ್ತಾವಲ್ಲ, ಇದನ್ನ ಹಚ್ಕೊಂಡ್ರೆ ಸಾಕು ಒಂದು ವಾರ ನನಗೆ ಕಮ್ಮಿ ಆಕಾವ.
ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡ್ತಾರಂತ್ರಿ. ಇಲ್ಲಿ ನನ್ನ ಮಕ್ಕಳು ಓಡಿ ಆಡಿ ಸುಸ್ತಾಗಿ ಕುತ್ಕೊಂಡು ಗಾಳಿಪಟ ಮಾಡ್ತಾ ಇದ್ದಾರೆ, ನೋಡ್ಬೋದು. ನೋಡಿ ಯಾವ ಥರ ಒಣಗೈತೆ ಅಂತ.
ಸ್ವಲ್ಪ ಇದೆ, ಇಲ್ಲ ಸ್ವಲ್ಪ ಜಾಸ್ತಿ ಹಚ್ಕೊಂಡಿರ್ಬೇಕು, ಅದಕ್ಕೆ ಸ್ವಲ್ಪ ಇಲ್ಲೆಲ್ಲ ಇದೆ. ಅದಿಷ್ಟು ಒಣಗಿದ್ಮೇಲೆ ನಾರ್ಮಲ್ಲು ತಣ್ಣೀರೆಲ್ಲ ತೊಳ್ಕೊಳೋದಲ್ಲ. ನೀವು ಡೈಲಿ ಯಾವ ನೀರು ಯೂಸ್ ಮಾಡ್ತೀರೋ ಅದೇ ನೀರೆಲ್ಲ ತೊಳ್ಕೊಬೋದು. ಬಿಸಿನೀರೇನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ.
ಬಿಸಿನೀರೇ ತಕೊಂಬಾರ್ದು ಇದನ್ನ ಆ್ಯಕ್ಚುಲಿ ಕೇಳ್ಬೇಕಂದ್ರೆ.
ಬಿಸಿನೀರಲ್ಲಿ ತೊಳ್ಕೊಳಂಗಿಲ್ಲ, ತಣ್ಣೀರೆಲ್ಲ ತೊಳ್ಕೊಬೇಕು.
ಮತ್ತೆ ತಕೊಂಡ್ಮೇಲೆ ಐಸ್ ಕ್ಯೂಬ್ ಇರ್ತೈತಲ್ಲ, ಅದನ್ನ ತಗೊಂಡು ಸ್ಕ್ರಬ್ ಮಾಡ್ಕೊಂಬಕ್ ಇದ್ರೆ ಇತ್ತು, ಇಲ್ಲ ಅಂದ್ರೆ ಪರವಾಗಿಲ್ಲ. ನಮ್ಮ ಮನೇಲಿ ಇಲ್ಲ, ಅದಕ್ಕೆ ನಾವು ಮಾಡ್ಕೊಳಲ್ಲ.
ನಮ್ಮನೆ ಫ್ರಿಜ್ ತಂದಮೇಲೆ.